ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶಲೋಮ್. ಪ್ರಿಯ ಸಹೋದರ ಸಹೋದರಿಯರೇ, ಜ್ಞಾನೋಕ್ತಿಗಳ ಮೂಲಕ ಅದ್ಭುತವಾದಂತಹ ಸತ್ಯಗಳನ್ನು ಸೊಲೊಮೋನನು ತಿಳಿಯಪಡಿಸ್ತಿದ್ದಾನೆ. ಮೊದಲನೇದಾಗಿ ಹೃದಯವನ್ನು ಪವಿತ್ರವಾಗಿ ಕಾಪಾಡಿಕೊಳ್ಳಬೇಕೆಂದು. ಆ ನಂತರ ಏನಿದೆ ನೋಡೋಣ ಬನ್ನಿ. ಪವಿತ್ರವಾದ ನಾಲಿಗೆ. ಇಪ್ಪತ್ನಾಲ್ಕನೇ ವಚನ ಓದುತ್ತಿದ್ದೇನೆ. ಮೂರ್ಖದ ಮಾತುಗಳನ್ನು ನಿನ್ನ ಬಾಯಿಂದ ತೊಲಗಿಸಿಬಿಡು, ತುಟಿಗಳಿಂದ ವಕ್ರತೆಯ ಮಾತುಗಳನ್ನು ಬರಗೊಡಿಸಬೇಡ. ನಿನ್ನ ತುಟಿಗಳನ್ನು ಕಾಪಾಡಿಕೋ, ನಿನ್ನ ತುಟಿಗಳು ಪವಿತ್ರವಾಗಿರಬೇಕು. ಅದಕ್ಕೆ ಮೊದಲನೇದಾಗಿ ಪವಿತ್ರವಾದ ಹೃದಯ, ಪವಿತ್ರವಾದ ತುಟಿಗಳು. ನೋಡೋಣ ಬನ್ನಿ. ಬೈಬಲ್ನಲ್ಲಿ ಒಂದು ಒಳ್ಳೆ ವಾಕ್ಯವಿದೆ, ಓದುತ್ತೇನೆ ನೋಡಿ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಮೂರನೇ ಅಧ್ಯಾಯ ಹತ್ತನೇ ವಚನ. ಜೀವವನ್ನು ಪ್ರೀತಿಸಿ ಸುದಿನಗಳನ್ನು ನೋಡುವುದಕ್ಕೆ ಇಷ್ಟವುಳ್ಳವನು. ಈ ವಾಕ್ಯ ಕೇಳುವವರಲ್ಲಿ ಒಳ್ಳೆ ದಿನಗಳನ್ನು ನೋಡಲು ಇಚ್ಛಿಸುತ್ತೇನೆ ಅನ್ನುವವರು ನಿಜವಾಗ್ಲೂ ಚಪ್ಪಾಳೆ ತಟ್ಟಿರಿ. Very good. ಈಗ ಸ್ವಲ್ಪ ಇರಿ. ಈ ಒಳ್ಳೆ ದಿನಗಳನ್ನು ನೀವು ನಿಜವಾಗ್ಲೂ ನೋಡಲು ಇಚ್ಛಿಸುವುದಾದರೆ ಅದು ಯಾರ ಕೈಯಲ್ಲಿದೆ ಹೇಳಿ? ಯಾರ ಕೈಯಲ್ಲಿದೆ? ನಿಮ್ಮ ಕೈಯಲ್ಲಿಯೇ ಇದೆ. ಪ್ರಾಮುಖ್ಯವಾಗಿ ಹೇಳಬೇಕಾದರೆ ನಿಮ್ಮ ನಾಲಿಗೆಯಲ್ಲಿಯೇ ಇದೆ. ಒಂದು ಉದಾಹರಣೆ ಹೇಳ್ತೇನೆ ಕೇಳಿ. ಒಮ್ಮೆ ಒಬ್ಬ ಅಜ್ಜಿ ಸಂಬಂಧಿಕರ ಊರಿಗೆ ಹೋಗುತ್ತಿರುವಾಗ ಸಂಜೆ ರಾತ್ರಿ ಆದಾಗ, ಈ ರಾತ್ರಿ ಯಾವ್ದಾದ್ರೂ ಇಲ್ಲೇ ಊರಲ್ಲಿ ಉಳ್ಕೊಂಡು ಬೆಳಗ್ಗೆ ಹೋಗೋಣ ಅನ್ಕೊಂಡು ಒಂದು ಗ್ರಾಮದೊಳಗೆ ಹೋಗುವಾಗ ಭಯ ಉಂಟಾಯ್ತು. ಈ ಗ್ರಾಮದವರು ಒಳ್ಳೆಯವರೋ ಇಲ್ಲವೋ, ಕೆಟ್ಟವರೋ ಒಳ್ಳೆಯವರೋ ಗೊತ್ತಿಲ್ಲ ಅಂದ್ಕೊಂಡು ಗ್ರಾಮದೊಳಗೆ ಭಯದೊಂದಿಗೆ ಪ್ರವೇಶಿಸ್ತಾಳೆ. ಒಬ್ಬ ವ್ಯಕ್ತಿ ಆ ಗ್ರಾಮದಿಂದ ಹೊರಬರುವಾಗ ಈ ಅಜ್ಜಿ ಆ ವ್ಯಕ್ತಿಗೆ ಕೇಳ್ತಾಳೆ, ಏನಪ್ಪಾ ಸ್ವಲ್ಪ ಕೇಳು, ಒಂದು ಸಣ್ಣ ಪ್ರಶ್ನೆ ಇದೆ. ಏನ್ ಅಜ್ಜಿ, ಯಾವುದು ನಿನ್ನ ಪ್ರಶ್ನೆ? ಈ ಊರು ಒಳ್ಳೇದಾಗಿದೆಯಾ? ಈ ಊರಿನ ಜನ ಒಳ್ಳೆಯವರಾಗಿದ್ದಾರಾ ಎಂದು ಕೇಳಿದಳು. ಆಗ ಅವನು ಸಿಂಪಲ್ ಆಗಿ ಹೇಳ್ತಾನೆ, ಅಜ್ಜಿ ನಿನ್ನ ಬಾಯಿಯ ಮಾತು ಒಳ್ಳೇದಾಗಿದೆಯಾ ಅಂದನಂತೆ. ಏನಂತೆ? ಅಜ್ಜಿ ನಿನ್ನ ನಾಲಿಗೆ ಚೆನ್ನಾಗಿದೆಯಾ? ಅದೇನ್ ಮಗನೇ ಅಂತಹ ಮಾತಂದೆ? ನಿನ್ನ ನಾಲಿಗೆ ಒಳ್ಳೇದಾಗಿರೋದಾದ್ರೆ ನಿನ್ನ ನೆರೆಯವರು ಕೂಡ ಬಹಳ ಒಳ್ಳೆಯರಾಗಿರ್ತಾರೆ. ಆ ಊರಲ್ಲಿ ಅವಳಿಗೆ ಒಳ್ಳೇದು ಜರುಗಬೇಕಾದ್ರೆ, ಅವಳ ಪ್ರಯಾಣದಲ್ಲಿ ಅವಳಿಗೆ ಸುಖಕರವಾದ ಒಳ್ಳೆ ಪ್ರಯಾಣ ದೊರಕಬೇಕಾದರೆ ಏನಿರ್ಬೇಕು ಹೇಳ್ರಿ? ಯಾವ್ದು ಒಳ್ಳೇದಾಗಿರ್ಬೇಕು? ನಾಲಿಗೆ ಒಳ್ಳೇದಾಗಿರ್ಬೇಕು. ಒಂದು ವಿಷಯ ಹೇಳ್ತೇನೆ ಕೇಳಿರಿ. ನೀವು ಎಷ್ಟು ಕೆಟ್ಟವರೆಂದು, ನಿಮ್ಮ ಬುದ್ಧಿ ಎಷ್ಟು ಕೆಟ್ಟ ಬುದ್ಧಿ ಎಂದು ಯಾರು ಹೇಳುವ ಅಗತ್ಯವಿಲ್ಲ. ಹತ್ತು ನಿಮಿಷ ನೀವು ಬಾಯಿ ತೆರೆದು ಮಾತಾಡಿದ್ರೆ ಸಾಕು, ಕೇಳುವವರಿಗೆ ಅರ್ಥವಾಗುತ್ತೆ ನಿಮ್ಮ ಬುದ್ಧಿ ಕೆಟ್ಟದೆಂದು, ನಿಮ್ಮ ಗುಣ ಕೆಟ್ಟದೆಂದು, ನಿಮ್ಮ ನಾಲಿಗೆ ಕೆಟ್ಟದೆಂದು ಯಾರು ಹೇಳುವ ಅಗತ್ಯವಿಲ್ಲ, ನಿಮ್ಮ ಬಾಯಿಯೇ ಹೇಳುತ್ತೆ. ಅದಕ್ಕಾಗಿಯೇ ಬೈಬಲ್ ಹೇಳ್ತದೆ, ನಿನ್ನ ನಾಲಿಗೆ ನಿನಗೆ ವಿರುದ್ಧವಾಗಿ ಸಾಕ್ಷಿ ಕೊಡುತ್ತೆ. ಯೋಬನ ಪುಸ್ತಕ ಹದಿನೈದನೇ ಅಧ್ಯಾಯ ಮೂರನೇ ವಚನ, ವ್ಯರ್ಥವಾದ ಸಂಭಾಷಣೆಗಳಿಂದ ವ್ಯಾಜ್ಯವಾಡುವುದು ಯುಕ್ತವೋ? ಈ ದಿನ ನಮ್ಮಲ್ಲಿ ಕೆಲವರು ಯಾವಾಗ ನೋಡಿದರು ವ್ಯರ್ಥವಾದ ಸಂಭಾಷಣೆ ಮಾಡ್ತಾರೆ, ಪ್ರಯೋಜನವಿಲ್ಲದ ಸಂಭಾಷಣೆ ಮಾಡ್ತಾರೆ, ಅದರಲ್ಲಿ ಆರ್ಗ್ಯುಮೆಂಟ್ ಬೇರೆ ಮಾಡ್ತಾರೆ, ಪ್ರಯೋಜನವಿಲ್ಲದ ಆರ್ಗ್ಯುಮೆಂಟ್ ಮಾಡ್ತಾರೆ, ರೈಟ್? ವ್ಯರ್ಥವಾದ ಸಂಭಾಷಣೆಗಳಿಂದ ವ್ಯಾಜ್ಯವಾಡುವುದು ಯುಕ್ತವೋ? ನಿಷ್ಪ್ರಯೋಜನವಾದಂತಹ ಮಾತುಗಳಿಂದ ವಾದಿಸುವುದು ಯುಕ್ತವೋ? That is what Bible says. ಯಾಕೆ ಅನಾವಶ್ಯಕವಾಗಿ ಆರ್ಗ್ಯುಮೆಂಟ್ ಮಾಡ್ತೀರಿ? ಯಾಕೆ ವಾದಿಸ್ತೀರಿ? ಯಾಕೆ ವ್ಯಾಜ್ಯವಾಡ್ತೀರಿ? ಪ್ರಯೋಜನವಿಲ್ಲದಂತಹ ವಿಷಯಗಳಿಗಾಗಿ ಆರ್ಗ್ಯುಮೆಂಟ್ಸ್ ಅವಶ್ಯಕವೋ ಎಂದು ಬೈಬಲ್ನಲ್ಲಿ ದೇವರು ಪ್ರಶ್ನಿಸ್ತಿದ್ದಾರೆ. ವ್ಯರ್ಥವಾದ ಸಂಭಾಷಣೆಯಿಂದ ವ್ಯಾಜ್ಯವಾಡುವುದು ಯುಕ್ತವೋ? ಪ್ರಯೋಜನವಿಲ್ಲದ ಮಾತುಗಳಿಂದ ತರ್ಕಿಸುವಂಥದ್ದು ಯುಕ್ತವೋ? ನೀನು ದೇವರ ಭಯವನ್ನು ಹಾಳು ಮಾಡುತ್ತಿ. ಯಾರ್ಯಾರು ಕಾಲೇಜಿನಲ್ಲಿ ಆಗಿರ್ಬೋದು, ಕಾಲಕ್ಷೇಪ ಮಾಡುವುದಕ್ಕೋಸ್ಕರ ಆಗಿರಬಹುದು, ಇಲ್ಲವೇ ಕೊಲೀಗ್ಸ್ ಜೊತೆ ಆಗಿರ್ಬೋದು. ನೀವು ವ್ಯರ್ಥವಾದ ಸಂಭಾಷಣೆಗಳೊಂದಿಗೆ ಆರ್ಗ್ಯುಮೆಂಟ್ ಮಾಡುವುದಾದರೆ, ಪ್ರಯೋಜನವಿಲ್ಲದ ಮಾತುಗಳಿಗಾಗಿ ವಾದಿಸುತ್ತಿರುವುದಾದರೆ, ನೀವು ದೇವರಲ್ಲಿರುವಂತಹ ಭಯಭಕ್ತಿಯನ್ನು ನೀವೇ ಹಾಳು ಮಾಡಿಕೊಳ್ತೀರಿ. ಸಹೋದರ ಸಹೋದರಿಯರೇ, ಕೇಳ್ತಿದ್ದೀರಾ? ಅನವಶ್ಯಕವಾದ ಆರ್ಗ್ಯುಮೆಂಟ್ಸ್ ಮಾಡಬೇಡಿ. ಪ್ರಯೋಜನವಿಲ್ಲದ ಸಂಭಾಷಣೆಗಳಿಂದ ನಿಮ್ಮ ಟೈಮ್ ವೇಸ್ಟ್ ಮಾಡಿಕೊಳ್ಳಬೇಡಿ. ಅದರಿಂದ ನಿಮಗಿರುವ ಆತ್ಮಿಕತೆ ಹಾಳಾಗುತ್ತೆ. ಮನುಷ್ಯರು ಸುಮ್ಮ ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿಗೆ ನ್ಯಾಯ ತೀರ್ಪಿನ ದಿನದಲ್ಲಿ ಲೆಕ್ಕ ಕೇಳುತ್ತಾರೆ. ನೀವು ಮಾತಾಡುವ ಪ್ರತಿ ವೇಸ್ಟ್ ಮಾತು ರೆಕಾರ್ಡ್ ಮಾಡಲಾಗುತ್ತೆ. ಖಂಡಿತವಾಗಿ ದೇವರು ಲೆಕ್ಕ ಕೇಳುತ್ತಾರೆ, ಯಾಕೆ ಹಾಗೆ ವೇಸ್ಟ್ ಆಗಿ ಮಾತಾಡದೆ? ಏನದು ಪ್ರಯೋಜನವಿಲ್ಲದ ಮಾತುಗಳು, ಪ್ರಯೋಜನವಿಲ್ಲದ ಸಂಭಾಷಣೆಗಳು, ವ್ಯರ್ಥವಾದ ಮಾತುಗಳು ಎಂದು ದೇವರು ಪ್ರಶ್ನಿಸ್ತಾರೆ. ಈ ದಿನ ನಮ್ಮಲ್ಲಿ ಕೆಲವರಿಗೆ ಅದೊಂದು ಚಟ ಆಗಿದೆ. ಪ್ರತಿಯೊಬ್ಬರೊಂದಿಗೆ ಜಗಳ ಆಡೋದು, ಪ್ರತಿಯೊಬ್ಬರೊಂದಿಗೆ ವಾದಿಸುವುದು, ನೀವೇ ಏನೋ ಮಹಾವಿದ್ವಾಂಸನಂತೆ ಕ್ವಶನ್ ಹಾಕೋದು, ಅವರು ಉತ್ತರಿಸ್ಲಿಕ್ಕಾಗದೇ ಇರುವಾಗ ಅವರನ್ನು ಟೀಕಿಸೋದು, ಇದೆಲ್ಲ ಅವಶ್ಯಕತೆ ಇದೆ ಅಂತೀರಾ? ಬೈಬಲ್ ಹೇಳುತ್ತೆ, ವ್ಯರ್ಥವಾದ ಸಂಭಾಷಣೆಗಳಿಂದ ವ್ಯಾಜ್ಯವಾಡುವುದು ಯುಕ್ತವೋ? ಅರ್ಥಗರ್ಭಿತವಿಲ್ಲದ ಮಾತುಗಳಿಂದ ವಾದಿಸುವುದು ಯುಕ್ತವೋ? ನೀವು ದೇವರಲ್ಲಿರುವಂತಹ ಭಯಭಕ್ತಿಯನ್ನು ಏನ್ ಮಾಡ್ತೀರಿ? ಹೀನಪಡಿಸುತ್ತಾ ಇದ್ದೀರಿ. ದೇವರ ಕುರಿತಾದ ಧ್ಯಾನವನ್ನು ಹೀನಗೊಳಿಸುತ್ತೀರಿ. ನಿನ್ನ ಮಾತಿನಿಂದಲೇ ನಿನ್ನ ಪಾಪ ಎಂಥದೆಂದು ಗೊತ್ತಾಗುತ್ತದೆ. ನಿನ್ನ ಮಾತಿನಿಂದಲೇ ನೀನು ಎಷ್ಟು ಪಾಪಿಷ್ಠನೆಂದು ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ವಂಚಕರ ನುಡಿಗಳನ್ನು ನೀನು ನುಡಿಯುತ್ತಾ ಇದ್ದಿ. ನಾನಲ್ಲ, ನಿನ್ನ ಮಾತುಗಳೇ ನಿನ್ನ ಮೇಲೆ ದೋಷಾರೋಪಣೆ ಮಾಡುವವು. ನಿನ್ನ ತುಟಿಗಳೇ ನಿನ್ನ ವಿರುದ್ಧ ಸಾಕ್ಷಿ ಕೊಡುತ್ತವೆ. ಅರ್ಥವಾಯ್ತಾ? ನಿಮ್ಮ ನಾಲಿಗೆ ಸರಿಯಾಗಿಲ್ಲದೆ ಇರುವುದಾದರೆ ಅದು ನಿಮ್ಮ ಆತ್ಮಿಕತೆ ಹಾಳು ಮಾಡುತ್ತೆ. ಬೇರೆ ಯಾರೋ ಹೇಳುವ ಅಗತ್ಯವಿಲ್ಲ ನೀವು ಎಷ್ಟು ಪ್ರಯೋಜನವಿಲ್ಲದವರೆಂದು, ನಿಮ್ಮ ನಾಲಿಗೆಯೇ ಹೇಳುತ್ತೆ. ಬೇರೆ ಯಾರೋ ಸಾಕ್ಷಿ ಕೊಡುವ ಅಗತ್ಯವಿಲ್ಲ ನೀವು ಎಷ್ಟು ಜಗಳಗಂಟಿ ಎಂದು, ನಿಮ್ಮ ನಾಲಿಗೆಯೇ ಹೇಳುತ್ತೆ. ಅದಕ್ಕೆ ಹೇಳ್ತಿದ್ದೇನೆ, ನಾಲಿಗೆಗಿರುವ ದೊಡ್ಡ ವರವೇನೆಂದರೆ ನಿಮ್ಮ ಬದುಕನ್ನೆಲ್ಲ ಅದು ಬಯಲ್ಪಡಿಸುತ್ತೆ. ಅದಕ್ಕೆ ಹಿರಿಯರು ಸಾಧಾರಣವಾಗಿ ಹೇಳ್ತಾರೆ, ಮೌನಿ ಮುಂದೆ ಏನು ಹೇಳಿ, ಜ್ಞಾನಿ.
ಎಷ್ಟೇ ಬುದ್ಧಿಹೀನನಾಗಿದ್ರೂ ಕೂಡ ಅವನು ಮೌನವಾಗಿರುವುದಾದ್ರೆ ಸ್ವಲ್ಪ ಮಟ್ಟಿಗೆ ಅವನಿಗೆ ಜ್ಞಾನಿ ಅನ್ನಬಹುದು. ನನಗೆ ಬಹಳ ಬುದ್ಧಿ ಇದೆ ಅಂದುಕೊಂಡು ಬಾಯಿಗೆ ಬಂದಿದ್ದೆಲ್ಲ ಮಾತಾಡಿ ಮರ್ಯಾದೆ ಕಳ್ಕೊಂಡವರು ಬಹಳ ಜನ ಇದ್ದಾರೆ. ಒಳ್ಳೆ ದಿನ ನೋಡಲು ಇಚ್ಛಿಸುತ್ತಾ ಇದ್ದೀರಾ? Don't argue with stupid topics. ಪ್ರಯೋಜನಕ್ಕೆ ಬಾರದಂತಹ ಟಾಪಿಕ್ಸ್ ಹಿಡ್ಕೊಂಡು ಆರ್ಗ್ಯುಮೆಂಟ್ ಮಾಡಬೇಡಿ. ಕೆಲವೊಂದು ಸಾರಿ ಗಂಡ ಹೆಂಡತಿಯರ ಮಧ್ಯ ಆರ್ಗ್ಯುಮೆಂಟ್ಸ್ಗಳು ಆಗ್ತಾ ಇರ್ತವೆ. ಗಂಡ ಹೆಂಡತಿಗೆ ಯಾವುದೋ ಒಂದು ಮಾತಾಡ್ತಾನೆ, ಹೆಂಡತಿ ಕೂಡ ಗಂಡನಿಗೆ ಯಾವುದೋ ಒಂದು ಮಾತಾಡ್ತಾಳೆ. ಹೇಗೋ ಒಬ್ಬರನ್ನೊಬ್ಬರು ಬೈದ್ಕೊಳ್ತಾರೆ, ಒಬ್ಬರ ಮೇಲೆ ಒಬ್ಬರಿಗೆ ಕಲ್ಲು ಎಸೆಯುವುದು ಅವರಿಗೆ ಅಭ್ಯಾಸ. ಇದೇ ರೀತಿ ಜಗಳ ಆಡುವ ಗಂಡ ಹೆಂಡತಿಯರಿಬ್ಬರು ಒಮ್ಮೆ ಕಾರಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಒಂದು ಹಳ್ಳಿಯೂರು ದಾಟುತ್ತಾ ಇದ್ರು. ಎದುರುಗಡೆಯಲ್ಲಿ ಎಮ್ಮೆಗಳು ಬರ್ತಾ ಇದ್ವು. ಎದುರುಗಡೆ ಎಮ್ಮೆ ಬಂದ್ರೆ ಸುಮ್ಮನೆ ಕೂತ್ಕೊಂಡು ಡ್ರೈವ್ ಮಾಡ್ಬೇಕಲ್ಲವೇ ಗಂಡ? ತನ್ ಪಾಡಿಗೆ ಸುಮ್ಮನೆ ಕಾರ್ ಓಡಿಸದೆ ಹೆಂಡತಿಗೆ ಹೇಳ್ತಾನೆ, ಅವರು ನಿನ್ನ ಬಂಧುಗಳಲ್ಲವೋ ಅಂದ. ಹೆಂಡತಿಗೆ ಏನ್ ಹೇಳ್ತಾನೆ? ಎದುರುಗಡೆ ಎಮ್ಮೆ ಬರುವಾಗ ಅವರು ನಿನ್ನ ಬಂಧುಗಳಲ್ಲವೋ ಅಂದಾಗ ಅವಳು ಹೇಳ್ತಾಳೆ, ಹೌದು ನನ್ನ ಗಂಡನ ಸಂಬಂಧಿಕರು ಅಂದಳು. ನುಂಗ್ಲಿಕ್ಕಾಗದೆ ಕಕ್ಕಲಿಕ್ಕಾಗದೆ ಇದು ಅವಶ್ಯಕತೆ ಇತ್ತಂತೀರ ಬ್ರದರ್ಸ್? ಸಹೋದರರಿಗೆ ಗಂಟೆ ಆಲೋಚಿಸಿದ್ರೆ ಒಂದು ಮಾತು ಬರಲ್ಲ, ಸಹೋದರಿಯರಿಗೆ ಆಲೋಚನೆ ಮಾಡಲಾರದೆ ಬಾಯಿಯಲ್ಲಿಯೇ ಮಾತುಗಳಿರ್ತವೆ. ಯಾಕೆ ಇವಳೊಂದಿಗೆ ಇಂತಹ ಫಿಟ್ಟಿಂಗ್ ಇಟ್ಕೊಂಡೆ ಅಂದ್ಕೊಂಡು ಮನಸ್ಸಲ್ಲೇ ಕೊರಗುತ್ತಾ ಕೊರಗುತ್ತಾ ಗಂಡ ಕಾರ್ ಓಡಿಸ್ಲಿಕ್ಕಾಗದೆ ಹಾಗೆ ಸಾಕ್ತಾನೆ. ಈ ಆರ್ಗ್ಯುಮೆಂಟ್ಸ್ ಅವಶ್ಯಕತೆ ಇದೆ ಅಂತೀರಾ? ಅನವಶ್ಯಕವಾಗಿ ನಾಲಿಗೆ ಹಾಳು ಮಾಡ್ಕೊಳ್ಬೇಡಿ. ಬೈಬಲ್ ಹೇಳುತ್ತೆ, ಪೇತ್ರನು ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹತ್ತನೇ ವಚನ, ಜೀವವನ್ನು ಪ್ರೀತಿಸಿ, ನಾನೇ ಮಾರ್ಗವು ಸತ್ಯವೂ ಜೀವವಾಗಿದ್ದೇನೆ ಎಂದು ದೇವರು ಹೇಳಿದ್ದಾರೆ. ದೇವರನ್ನು ಪ್ರೀತಿಸಿ. ಒಳ್ಳೆ ದಿನಗಳನ್ನು ನೋಡಲು ಇಚ್ಛಿಸುವವನು ಕೆಟ್ಟದ್ದನ್ನು ನುಡಿಯದಂತೆ ತನ್ನ ನಾಲಿಗೆಯನ್ನು, ವಂಚನೆಯ ಮಾತುಗಳನ್ನಾಡದಂತೆ ತನ್ನ ತುಟಿಗಳನ್ನು ಏನಂತೆ ಕಾಪಾಡಿಕೊಳ್ಳಬೇಕು. ನಿಜವಾಗ್ಲೂ ನೀವು ನಿಮ್ಮ ಜೀವಿತದಲ್ಲಿ ಒಳ್ಳೆ ದಿನಗಳನ್ನು ನೋಡಬೇಕು, ಕ್ಷೇಮವಾಗಿ ನೀವು ಜೀವಿಸಬೇಕೆಂದು ನೀವು ಆಶಿಸುತ್ತಿರುವುದಾದರೆ ಯಾವಾಗ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಬೇಕು ಅವಾಗ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳುವುದನ್ನು ಕಲೀರಿ. ನಿಮಗೊಂದು ವಿಷಯ ಗೊತ್ತಾ? ಮೀನು ಕೂಡ ಕ್ಷೇಮವಾಗಿರುತ್ತೆ. ಬಾಯಿ ಯಾವಾಗ ಮುಚ್ಕೊಳ್ಬೇಕು ಆವಾಗ ಮುಚ್ಕೊಂಡ್ರೆ ಮೇಲಿನಿಂದ ಗಾಳ ಬರುತ್ತೆ, ಅದರ ಮುಂದೆ ಆ ಗಾಳ ಕಾಣಿಸುತ್ತೆ. ಆ ಗಾಳಕ್ಕೆ ಏನಿದೆ? ಎರೆಹುಳ ಇದೆ. ಆಗ ಮೀನ್ ಏನ್ ಮಾಡಬೇಕು? ಬಾಯಿ ಮುಚ್ಕೊಳ್ಬೇಕು. ಮೀನು ಸಹ ತನ್ನ ಪ್ರಾಣ ಕಾಪಾಡಿಕೊಳ್ಳುತ್ತೆ. ಯಾವಾಗ ಬಾಯಿ ಮುಚ್ಕೊಳ್ಬೇಕು ಅವಾಗ ಬಾಯಿ ಮುಚ್ಕೊಂಡ್ರೆ. ಹಾಗೆ ಮಾಡಲಾರದೆ ಬೇಕಂತ ಹೋಗಿ ಬಾಯಿ ಏನಾದ್ರೂ ತೆರೀತು ಅಂದ್ಕೊಳ್ಳಿ, ಏನಾಗುತ್ತೆ? ನಿಮಗೊಂದು ಫ್ರೈ ಸಿಗುತ್ತೆ, ಅದರ ಜೀವಿತ ಕೊನೆಗೆ ಫ್ಲೈ ಆಗುತ್ತೆ. ಅಷ್ಟೇ ಅಲ್ಲವೋ ಪ್ರಿಯ ಸಹೋದರ ಸಹೋದರಿಯರೇ, ನಾವು ನಮ್ಮ ಜೀವಿತದಲ್ಲಿ ಖಂಡಿತವಾಗಿ ಈ ಜ್ಞಾನವುಳ್ಳವರಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಪವಿತ್ರವಾದ ತುಟಿಗಳು. ಆದರೆ ಈ ದಿನಗಳಲ್ಲಿ ಅನೇಕರಿಗೆ ಪವಿತ್ರವಾದ ತುಟಿಗಳು ಕೊರತೆಯಾಗ್ಬಿಟ್ಟಿವೆ. ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ವಚನ ನಾಲ್ಕು, ಕೃತಜ್ಞತೆಯ ಮಾತುಗಳನ್ನೇ ನೀವು ಉಚ್ಚರಿಸಬೇಕು, ಆದರೆ ನೀವು ಏನಂತೆ ಹೊಲಸು ಮಾತಾಡಬಾರದು. ನಾನು ಚಿಕ್ಕ ವಯಸ್ಸಲ್ಲಿ ಗ್ರಾಮದಲ್ಲಿಯೇ ಬೆಳೆದೆ, ಹಳ್ಳಿ ಊರಲ್ಲೇ ಬೆಳೆದಿದ್ದೇನೆ. ಆ ಹಳ್ಳಿ ಊರಲ್ಲಿ ತಾತಂದಿರು ಇರ್ತಾರೆ. ಆ ತಾತಂದಿರಿಗಿರುವ ಒಂದು ಶ್ರೇಷ್ಠತೆ ಏನೆಂದರೆ ಹೊಲಸು ಮಾತು ಆಡಲಾರದೆ ಒಂದು ಮಾತು ಕೂಡ ಅವರು ಆಡೋದಿಲ್ಲ.
ನಿಮ್ಮಲ್ಲಿಯೂ ಕೂಡ ಅನೇಕರು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿರ್ತೀರಿ, ಅನೇಕರು ಹಳ್ಳಿ ಊರಲ್ಲಿ ಬೆಳೆದಿರ್ತೀರಿ. ಅಜ್ಜಿ ಬರುವುದನ್ನು ನೋಡಿ ತಾತ ತನ್ನ ಮೊಮ್ಮಗನಿಗೆ ಹೇಳ್ತಾನೆ, ಏಯ್ ಅದಕ್ಕೆ ಬಾ ಅಂತ ಹೇಳು ಎಂದು ಹೀಗೆ ಒಂದು ಹೊಲಸು ಮಾತಾಡ್ತಾನೆ. ಪಾಪ ಅವನಿಗೆ ಹೊಲಸು ಮಾತೆಂದು ಗೊತ್ತಿಲ್ಲದೆ ಹೋಗ ಅಜ್ಜಿಗೆ ಹಾಗೆ ಹೇಳ್ತಾನೆ. ಯಾರೋ ನಿನ್ಗೆ ಈ ಮಾತು ಕಲಿಸಿದ್ದು ಅಂದಾಗ, ತಾತ ಇದೇನು ಹೋಗೋ ಕಾಲಾಯ, ಮೊಮ್ಮಗನಿಗೆ ಕಲಿಸಬೇಕಾದದ್ದು ಹೊಲಸು ಮಾತು. ಮನೆಗೆ ಯಾರಾದ್ರೂ ಬಂದ್ರೆ ಏ ಅವ್ರಿಗೆ ಹೀಗೆ ಬೈ ಎಂದು ಒಂದು ಹೊಲಸು ಮಾತು ಕಲಿಸೋದು. ಚಿಕ್ಕಂದಿನಲ್ಲಿ ಮಕ್ಕಳಿಗೆ ಕಲಿಸೋದು ಹೊಲಸು ಮಾತುಗಳಲ್ಲ. ಆದರೆ ದುರದೃಷ್ಟವೇನೆಂದರೆ ಕೆಲವೊಂದು ಮನೆಗಳಲ್ಲಿ ಅದನ್ನೇ ಕಲಿಸುತ್ತಾರೆ. ಆ ಮಕ್ಕಳು ಉಚ್ಚಾರ ಕೂಡ ಮಾಡ್ಲಿಕ್ಕಾಗದಂತಹ ಹೊಲಸು ಮಾತಾಡುವಾಗ ಅದೇನೋ ಮೂರ್ಖರಂತೆ ಒಂಥರ ಸಂತೋಷ ಪಡ್ತಾರೆ. ಸಭೆಯೇ, ಕ್ರೈಸ್ತಿಯ ಸಮಾಜವೇ, ನಿಮ್ಮ ನಾಲಿಗೆ ಸರಿಯಾಗಿರುವುದಾದರೆ ನಿಮ್ಮ ಗೃಹ ಸರಿಯಾಗಿರುತ್ತೆ, ನಿಮ್ಮ ಮನೆ ಸರಿಯಾಗಿರುತ್ತೆ. ನಿಮ್ಮ ನಾಲಿಗೆ ಸರಿಯಾಗಿರುವುದಾದರೆ ನಿಮ್ಮ ಜೀವಿತ ಸರಿಯಾಗಿರುತ್ತೆ. ನೀವು ಒಳ್ಳೆ ದಿನಗಳನ್ನು ನೋಡ್ತೀರಿ. ಅದಕ್ಕಾಗಿಯೇ ಬೈಬಲ್ ಹೇಳುತ್ತೆ, ನಿಮ್ಮ ನಾಲಿಗೆಯಲ್ಲಿ ಕೃತಜ್ಞತೆಯ ಮಾತುಗಳೇ ಬರಬೇಕು ಹೊರತು ನಾಲಿಗೆಯಿಂದ ಹೊಲಸು ಮಾತು ಯಾವತ್ತೂ ಆಡಬಾರದು. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ ಸಹೋದರರೇ ಹೊಲಸು ಮಾತಾಡುವಂಥವರು? ಕೆಲವರಿಗೆ ಕೋಪ ಬಂದ್ರೆ ಸಾಕು, ಬಾಯಿಗೆ ಬಂದಂತಹ ಹೊಲಸು ಮಾತಾಡ್ತಾರೆ. ಅವರಿಗೆ ಕೋಪ ಬಂದಾಗ ಆ ಕೋಪದಲ್ಲಿ ಯಾವ ಹೊಲಸು ಮಾತು ಬರುತ್ತೋ ಆ ಹೊಲಸು ಮಾತಾಡ್ತಾರೆ. ಆ ಕೋಪದಲ್ಲಿ ಹೆಂಡತಿಯೊಂದಿಗೆ ಮಾತಾಡ್ತಿದ್ದೇನೋ ಮಗಳೊಂದಿಗೆ ಮಾತಾಡ್ತಿದ್ದೇನೆಂದು ಗೊತ್ತಿರಲ್ಲ, ಮಗನೊಂದಿಗೆ ಮಾತಾಡ್ತಿದ್ದಾನೋ ಮತ್ತೊಬ್ಬನೊಂದಿಗೆ ಮಾತಾಡ್ತಿದ್ದಾನೆಂದು ಗೊತ್ತಿರಲ್ಲ. ಇಷ್ಟ ಬಂದ ರೀತಿಯಲ್ಲಿ ಹೊಲಸು ಮಾತಾಡ್ತಾರೆ. ಇದ್ದೀರಾ ಅಂತವ್ರು? ಸಹೋದರಿಯರಾಗಿರ್ಬೋದು, ಸಹೋದರರಾಗಿರ್ಬೋದು. ದಯವಿಟ್ಟು ನೀವು ಆತ್ಮೀಕರಾಗಿರೋದಾದ್ರೆ, ಒಳ್ಳೆ ದಿನಗಳನ್ನು ನೋಡಬೇಕೆಂದು ನೀವು ಆಶಿಸುತ್ತಿರುವುದಾದರೆ ನಿಮ್ಮ ಬಾಯಿಂದ ಹೊಲಸು ಮಾತು ಯಾವತ್ತೂ ಬರಬಾರದು ಎಂದು ಖಂಡಿತವಾಗಿ ತೀರ್ಮಾನ ತೆಗೆದುಕೊಳ್ಳಿರಿ. ಆನಂತರ ಮತ್ತೊಂದು ವಚನ ಇದೆ, ಅದು ಸ್ವಲ್ಪ ಸೀರಿಯಸ್ ಆಗಿದೆ, ನೋಡೋಣ ಬನ್ನಿ. ನಿಮ್ಮ ಬಾಯಿಯಿಂದ ಹೊಲಸು ಮಾತಾಗಲಿ, ಕುಚದ್ಯ ಮಾತುಗಳಾಗಲಿ. ಯಾವ ಮಾತಿದು? ಕುಚೋದ್ಯ ಮಾತುಗಳು. ನೀವು ಉದ್ಯೋಗ ಮಾಡೋ ಸ್ಥಳದಲ್ಲಾಗಿರ್ಬೋದು, ಬಸ್ ಸ್ಟ್ಯಾಂಡ್ ನಲ್ಲಾಗಿರ್ಬೋದು, ಪ್ರಯಾಣ ಮಾಡುತ್ತಿರುವಾಗ ಆಗಿರ್ಬೋದು, ಕುಚೋದ್ಯ ಮಾತಾಡುವಂಥವರು, ದ್ವಿ ಅರ್ಥದೊಂದಿಗೆ ಮಾತಾಡುವಂಥವರು, ಇತರರ ಮನಸ್ಸು ನೋಯಿಸುವ ಹಾಗೆಯೂ ನೊಂದುಕೊಳ್ಳುವ ಹಾಗೆಯೂ ಮಾತಾಡುವಂಥದ್ದು ಕುಚೋದ್ಯ ಮಾತು ಮಾತಾಡುವ ಮನಸ್ಸು ತುಟಿಗಳು ನಿಮಗಿವೆಯಾ? ಜಾಗ್ರತೆ, ಅದು ಆತ್ಮಿಕತೆ ಅಲ್ಲವೇ ಅಲ್ಲ. ಮೊದಲೇನಂತೆ ಹೊಲಸು ಮಾತುಗಳು, ಆನಂತರ ಏನಂತೆ ಕುಚೋದ್ಯ ಮಾತುಗಳು ಅಂತೆ. ಇನ್ನು ಸ್ವಲ್ಪ ಮುಂದೆ ಹೋದ್ರೆ ಏನಿರುತ್ತೆ ಗೊತ್ತಾ? ಸರಸೋಕ್ತಿಗಳು. ಏನಂತೆ? ಸರಸವನ್ನು ಪ್ರೇರೇಪಿಸುವಂತಹ ಮಾತುಗಳು. ಕೆಲವೊಂದು ಜನ ಗಂಡಂದಿರು, ಮದುವೆ ಆದಂತಹ ಗಂಡಂದಿರು, ಪಕ್ಕದ ಮನೆಯ ಸ್ತ್ರೀ ಏನಾದ್ರೂ ಬಂದಳು ಅಂದ್ಕೊಳ್ಳಿ, ಅವನು ಮಾತಾಡುವ ಮಾತುಗಳೆಲ್ಲ ಡಬಲ್ ಮೀನಿಂಗ್ ನೊಂದಿಗೆ ಮಾತಾಡ್ತಾನೆ. ತನ್ನ ಬುದ್ಧಿ ಬಯಲ್ಪಡಿಸುವ ಪ್ರಯತ್ನ ಮಾಡುತ್ತಾ ಇರ್ತಾನೆ. ಉದ್ಯೋಗ ಮಾಡುವ ಸ್ಥಳದಲ್ಲಿ ಪಕ್ಕದಲ್ಲೇ ಕೂತಿರುವ ಸ್ತ್ರೀಯೊಂದಿಗೆ ಕೆಲಸಕ್ಕೆ ಬಾರದ ಡಬಲ್ ಮೀನಿಂಗ್ ಮಾತುಗಳನ್ನು ಆಡುತ್ತಾ ಅವನು ಏನನ್ನು ಕೋರ್ತಿದ್ದಾನೆಂದು, ಏನನ್ನು ಆಶಿಸುತ್ತಿದ್ದಾನೆಂದು ತಿಳಿಯಪಡಿಸುವ ಪ್ರಯತ್ನ ಮಾಡುತ್ತಿರ್ತಾನೆ. ಇದ್ದೀರಾ ನಮ್ಮ ಮಧ್ಯ ಅಂತಹ ಪೋಕಿರಿಗಳು? ಇದ್ದೀರಾ ನಮ್ಮ ಮಧ್ಯ ಅಂತಹ ಸರಸೋಕ್ತಿಗಳಿಂದ ಎದುರಿರುವವರಿಗೆ ತೊಂದರೆ ಕೊಡುವ ಪಾಪಿಷ್ಟ ತುಟಿಗಳುಳ್ಳಂಥವರು? ಬೈಬಲ್ ಹೇಳುತ್ತದೆ, ಇವು ನಿಮಗೆ ಯುಕ್ತ ಅಲ್ಲವೇ ಅಲ್ಲವೆಂದು.
ಏನಿದೆ ನೋಡಿ, ಕುಚೋದ್ಯ ಮಾತುಗಳು, ಹೊಲಸು ಮಾತುಗಳು, ಸರಸೋಕ್ತಿಯ ಮಾತುಗಳು ಉಚ್ಚರಿಸಲೇ ಬಾರದು. ಇವು ನಿಮಗೆ ಏನಂತೆ ಯುಕ್ತವಲ್ಲ. ಒಳ್ಳೆ ದಿನಗಳು ನೋಡಬೇಕೆಂದು ಆಶಿಸುತ್ತಿದ್ದೀರಾ? ಹಾಗಾದರೆ ನಿಮ್ಮ ಬಾಯಿಯಿಂದ ಸುಳ್ಳಾಗಲಿ, ಕುಚೋದ್ಯ ಮಾತುಗಳಾಗಲಿ, ಕಪಟದ ಮಾತಾಗಲಿ, ಗಾಯಪಡಿಸುವ ಮಾತಾಗಲಿ, ಪೋಕಿರಿಯ ಮಾತಾಗಲಿ, ಹೊಲಸು ಮಾತುಗಳಾಗಲಿ, ಸರಸೋಕ್ತಿಯ ಮಾತುಗಳಾಗಲಿ ನಿಮ್ಮ ನಾಲಿಗೆಯಿಂದ ಬರಗೊಡಿಸಬೇಡಿರಿ. ತಮ್ಮ ತಂಗಿಯಂದಿರೇ, ಸುಮ್ ಸುಮ್ನೆ ಆದ್ರೂ ಕೂಡ ನಿಮ್ಮ ಬಾಯಿಂದ ಸರಸೋಕ್ತಿಯ ಮಾತು ಬರಬಾರದು. ಈ ದಿನಮಾನಗಳಲ್ಲಿ ಬಹಳ ಜನ ಬಹಳ ಈಸಿಯಾಗಿ ಇಂಗ್ಲಿಷ್ ಹೊಲಸು ಪದ ಬಳಸುತ್ತಾ ಇರ್ತಾರೆ. ಇಂಗ್ಲಿಷ್ ಹೊಲಸು ಮಾತುಗಳನ್ನು. ಹೊಲಸು ಮಾತು ಹೊಲಸು ಮಾತೇ ಆಗಿರುತ್ತೆ. ಅದು ಇಂಗ್ಲಿಷ್ ಆಗಿದ್ರು ಕನ್ನಡ ಆಗಿದ್ರು ಹೊಲಸು ಮಾತು ಹೊಲಸು ಮಾತೇ. ಒಂದ್ ಕಡೆ ಆತ್ಮಿಕನಾಗಿ ಜೀವಿಸುತ್ತಾ, ಒಂದ್ ಕಡೆ ದೇವರ ಮಗು ಎಂದು ಹೇಳ್ಕೊಳ್ತಾ, ಒಂದ್ ಕಡೆ ದೀಕ್ಷಾ ಸ್ನಾನ ತೆಗೆದುಕೊಂಡು, ಒಂದ್ ಕಡೆ ಸಭೆಗೆ ಬರುತ್ತಾ, ಏನದು ಇಂಗ್ಲಿಷ್ ಹೊಲಸು ಮಾತುಗಳು ಅವಶ್ಯಕವೋ? ಒಂದು ಸಾರಿ ಆಲೋಚಿಸಿ. ನೀವು ದೇವರ ಮಗು ಆಗಿರೋದಾದ್ರೆ ನಿಮ್ಮ ತುಟಿಗಳು ಹೇಳ್ರಿ ಪವಿತ್ರವಾಗಿ ಇರಬೇಕು. ನಿಮ್ಮ ಹೆಂಡತಿ ಆಗಿರ್ಬೋದು, ಅವಳು ನಿಮಗೆ ಸ್ವಂತ ಆಗಿರ್ಬೋದು, ಹಾಗೆಂದ ಮಾತ್ರಕ್ಕೆ ಹೊಲಸೊಲಸು ಬೈಯುವ ಅವಶ್ಯಕತೆ ಇಲ್ಲ. ನಿಮಗೆ ಮಗನೇ ಆಗಿರ್ಬೋದು, ಮಗಳೇ ಆಗಿರ್ಬೋದು, ಹಾಗೆಂದ ಮಾತ್ರಕ್ಕೆ ಬಾಯಿಗೆ ಬಂದಂತಹ ಮಾತಾಡುವಂತಹ ಅವಶ್ಯಕತೆ ಇಲ್ಲ. ಅವಳು ನಿಮಗೆ ಸಹೋದರ ಸೊಸೆಯಾಗಿರ್ಬೋದು, ಸಹೋದರ ಸೊಸೆಯಾಗಿದ್ದ ಮಾತ್ರಕ್ಕೆ ಸರಸ್ವತಿಯ ಮಾತುಗಳು ಆಡುವ ಅಗತ್ಯವಿಲ್ಲ. ಯಾಕೆಂದರೆ ನಾವು ಅಮೂಲ್ಯನಾದ ದೇವರನ್ನು ಹೊಂದಿಕೊಂಡಿದ್ದೇವೆ. ಆ ದೇವರ ಮೌಲ್ಯಗಳಿಗೆ ಸಾಕ್ಷಿಗಳಾಗಿ ಜೀವಿಸುತ್ತಿದ್ದೇವೆ ಎಂದು ಮರೆಯಬೇಡಿ. ಮೊದಲು ಪವಿತ್ರವಾದ ಹೃದಯ ಇರಬೇಕು. ಸಹೋದರ ಸಹೋದರಿಯರೇ, ನಿಮ್ಮ ಹೃದಯ ಬಹಳ ಬೆಲೆಯುಳ್ಳದಾಗಿದೆ. ಅದನ್ನು ಭದ್ರಪಡಿಸಿಕೊಳ್ಳಿರಿ. ಕಂಡವರಿಗೆಲ್ಲ ಆ ಹೃದಯದಲ್ಲಿ ಸ್ಥಳ ಕೊಡಬೇಡಿರಿ. ನಿಮ್ಮ ತುಟಿಗಳು ಪವಿತ್ರವಾಗಿರಬೇಕು. ಯಾಕೆಂದರೆ ನಿಮ್ಮ ಬಾಯಿಯ ಮಾತಿನಿಂದಲೇ ನಿಮ್ಮ ಬದುಕೆಂತದೆಂದು ಬಯಲಾಗುವುದರಿಂದ ನಿಮ್ಮ ತುಟಿಗಳು ಪವಿತ್ರವಾಗಿರಬೇಕು. ನಿಮ್ಮ ಪಾದಗಳು ಪವಿತ್ರವಾಗಿರಬೇಕು. ಅಂದ್ರೆ ಅರ್ಥವೇನು? ಕಂಡ ಕಡೆಯಲ್ಲೆಲ್ಲ ನಡೆಯುವ ಹಾಗಿಲ್ಲ, ಕಂಡವನೊಂದಿಗೆ ನಡೆಯುವ ಹಾಗಿಲ್ಲ, ಕಂಡ ಕಡೆಯಲ್ಲೆಲ್ಲ ತಿರುಗಾಡುವ ಹಾಗಿಲ್ಲ. ಸಹೋದರರೇ ಸಹೋದರಿಯರೇ, ನಮ್ಮ ಪಾದಗಳು ಅಪವಿತ್ರವಾದ ಸ್ಥಳಗಳಲ್ಲಿ ಎಂದಿಗೂ ಕೂಡ ಕಾಣಿಸಬಾರದು. ನಮ್ಮ ಪಾದಗಳು ರಹಸ್ಯ ಸ್ಥಳಗಳಿಗೆ ಎಂದಿಗೂ ಕೂಡ ಹೋಗಬಾರದು. ಸಹೋದರ ಸಹೋದರಿಯರೇ, ಯೌವನ ಪ್ರಾಯಸ್ಥರೇ, ನಿಮ್ಮ ಪಾದಗಳು ರೆಸಾರ್ಟ್ಗಳಲ್ಲಿ ನಡೆದಾಡಬಾರದು. ನಿಮ್ಮ ಪಾದಗಳು ಬಾರ್ ಅಂಡ್ ರೆಸ್ಟೋರೆಂಟ್ ಒಳಗಡೆ ಹೋಗಬಾರದು. ನಿಮ್ಮ ಪಾದಗಳು ನೈಟ್ ಕ್ಲಬ್ ಒಳಗಡೆ ಹೋಗಬಾರದು. ನಿಮ್ಮ ಪಾದಗಳು ರಹಸ್ಯವಾಗಿ ಯಾರಿಗೂ ಕಾಣಿಸಿಕೊಳ್ಳಲಾರದಂತೆ ಪಾರ್ಕ್ಗಳಲ್ಲಿ ಎಂದಿಗೂ ಕೂಡ ತಿರುಗಾಡಬಾರದು. ಅದೇ ಅಲ್ಲವೋ ಬೈಬಲ್ನಲ್ಲಿರೋದು? ನೋಡೋಣ ಬನ್ನಿ. ಜ್ಞಾನೋಕ್ತಿಗಳು ನಾಲ್ಕನೇ ಅಧ್ಯಾಯ.
ಇಪ್ಪತ್ತಾರನೇ ವಚನ, ನೀನು ನಡೆಯುವ ಮಾರ್ಗವು ಸಮಾನ ಮಾಡು, ಆಗ ನಿನ್ನ ಮಾರ್ಗಗಳೆಲ್ಲವೂ ದೃಢವಾಗಿರುವವು, ಆಗ ನೀನು ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಬೇಡ. ಅಂದರೆ ಅರ್ಥವೇನು? ಕಂಡ ಕಡೆಯಲ್ಲೆಲ್ಲ ತಿರುಗಾಡಬೇಡ. ಯಾವುದೋ ಓಣಿಯಲ್ಲಿ, ಯಾವುದೋ ಬೀದಿಯಲ್ಲಿ, ಯಾವುದೋ ಒಂದು ಓಣಿಯಲ್ಲಿ ಬೀದಿಯಲ್ಲಿ ನೀವು ತಿರುಗಾಡಬಾರದು. ಹೇಗಿರ್ಬೇಕು ನಿಮ್ಮ ಮಾರ್ಗಗಳು? ನೆಟ್ಟಗೆ ಇರಬೇಕು. ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಾಡಬೇಡ. ನಿನ್ನ ಪಾದಗಳನ್ನು ಕೇಡಿಗೆ ದೂರವಾಗಿ ಇಟ್ಟುಕೋ. ಕೆಟ್ಟ ದಾರಿಯಲ್ಲಿ ಹೋಗುವಂತವ್ರು, ಕೆಟ್ಟ ಸ್ಥಳಗಳಲ್ಲಿ ತಿರುಗಾಡುವಂತವ್ರು ಎಲ್ಲಿಗೆ ಹೋಗ್ತಿದ್ದಾರೆ? ತಮ್ಮ ಜೀವಿತ ನಾಶ ಮಾಡಿಕೊಳ್ಳುವುದಕ್ಕಾಗಿ ಹೋಗ್ತಿದ್ದಾರೆ. ಕೇಡನ್ನು ತಂದುಕೊಳ್ತಿದ್ದಾರೆ, ಅಪಾಯವನ್ನು ತಂದುಕೊಳ್ತಿದ್ದಾರೆ. ಅದಕ್ಕೆ ದೇವರು ಹೇಳ್ತಿದ್ದಾರೆ, ನಿಮ್ಮ ಪಾದಗಳು ಕಂಡ ಕಡೆಯಲ್ಲೆಲ್ಲ ತಿರುಗಾಡಬಾರದು, ಕಂಡ ಕಡೆಯಲ್ಲೆಲ್ಲ ಹೋಗಬಾರದು. ಕೇಡಿನಿಂದ ನೀವು ದೂರ ಜೀವಿಸಬೇಕೆಂದು ವಾಕ್ಯ ಹೇಳುತ್ತೆ. ಜಾನ್ ಡಿಲಿನ್ ಜಾನ್ ಒಬ್ಬ ಭಯಂಕರನಾದ ಕ್ರೂರ ಅಪರಾಧಿಯಾಗಿದ್ದ, ಕ್ರಿಮಿನಲ್ ಆಗಿದ್ದ ಅಮೆರಿಕ ದೇಶದಲ್ಲಿ. ಅವನು ಮೋಸ್ಟ್ ವಾಂಟೆಡ್ ಪರ್ಸನ್ ಆಗಿ ಬಹಳ ವರ್ಷಗಳವರೆಗೂ ಮೆರೆದಿದ್ದ. ಅವನು ಕಾಣಿಸಿದ್ರೆ ಸಾಕು ತಿಳಿಸಿರಿ, ಬಹುಮಾನ ಕೊಡ್ತೇವೆ ಎನ್ನುವಷ್ಟರ ಮಟ್ಟಿಗೆ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಆಗಿದ್ದ ಜಾನ್ ಡಿಲಿನ್ ಜಾನ್. ಒಂದು ದಿನ ನ್ಯೂಸ್ ಪೇಪರ್ ಅಲ್ಲಿ ಬ್ರೇಕಿಂಗ್ ನ್ಯೂಸ್ ಬಂತು, ಅವನು ಒಂದು ಶಾಪ್ ಎದುರುಗಡೆ ಕೊಲ್ಲಲ್ಪಟ್ಟನೆಂದು. ಕೊಲ್ಲಲ್ಪಟ್ಟಾಗ ಅವನ ಶವ ಇರುತ್ತೆ ಅಲ್ಲವೋ, ಅವನ ಶವವನ್ನು, ಬಿದ್ದಿರುವ ಅವನ ಶವವನ್ನು ಫೋಟೋ ತೆಗೆಯಲಿಲ್ಲ. ಹೀಗೆ ಬಿದ್ದಿರುವಾಗ ಅವನ ಪಾದಗಳನ್ನೇ ಫೋಟೋ ತೆಗೆದಿದ್ರು, ಕೇವಲ ಪಾದಗಳಷ್ಟೇ ತೆಗೆದಿದ್ರು. ಅದನ್ನು ಪೇಪರಲ್ಲಿ ತೋರಿಸಿದ್ರು, ಕೊಂದು ಹಾಕಿದ್ರು, ಅವನು ಸತ್ತಿದ. ಇದು ಸ್ಟೋರಿ, ರೈಟ್? ಇಬ್ಬರು ಫ್ರೆಂಡ್ಸ್ ಇರುತ್ತಾ ಇದ್ರು. ಅವರಿಬ್ಬರು ಕೂಡ ಸಂಡೇ ಸ್ಕೂಲ್ಗೆ ಹೋಗ್ತಾ ಇದ್ರು. ಹಾಗೆ ಸಂಡೇ ಸ್ಕೂಲ್ಗೆ ಹೋಗ್ತಾ ಇರುವಾಗ ಒಬ್ಬನೇನು ಆ ಸಂಡೇ ಸ್ಕೂಲ್ ಟೀಚರ್ ಹೇಳುವ ಪಾಠವನ್ನೆಲ್ಲ ಬಹಳ ಚೆನ್ನಾಗಿ ಕೇಳ್ತಾ ಇದ್ದ. ಮತ್ತೊಬ್ಬನೇನು ಸ್ವಲ್ಪವೂ ಕೂಡ ಆ ಪಾಠಗಳ ವಿಷಯದಲ್ಲಿ ಶ್ರದ್ಧೆ ವಹಿಸುತ್ತಾ ಇರಲಿಲ್ಲ. ಯಾವಾಗ ಹೊರಗೆ ಹೋಗ್ತೇವೆ, ಯಾವಾಗ ಹೊರಗೆ ಹೋಗ್ತೇವೆ, ಯಾವಾಗ ಹೊರಗೆ ಹೋಗ್ತೇವೆ ಎಂದು ಕಾದು ಎದುರು ನೋಡ್ತಿದ್ದ. ನಿಮ್ಮಲ್ಲಿಯೂ ಕೆಲವರು ಯಾವಾಗ ಮುಗಿಯುತ್ತೆ ಈ ಪ್ರಸಂಗ, ಯಾವಾಗ ಮುಗಿಯುತ್ತೆ ಈ ಪ್ರಸಂಗ, ಬೇಗ ಎದ್ದು ಹೋಗೋಣ ಎಂದು ಯೋಚಿಸ್ತೀರಲ್ಲವೇ? ಆ ಮೈಂಡ್ ಸೆಟ್ ಇತ್ತಂತೆ. ಯಾವಾಗ ಮುಗಿಯುತ್ತೆ ಸಂಡೇ ಸ್ಕೂಲ್, ಹೊರಟು ಹೋಗೋಣ ಎಂದು ಯೋಚಿಸಿ ಅರ್ಧದಲ್ಲಿಯೇ ಎದ್ದು ಹೋಗ್ತಾ ಇದ್ದನಂತೆ. ಇದೆಲ್ಲವನ್ನು ನೋಡಿದ ನಂತರ ಸಂಡೇ ಸ್ಕೂಲ್ ಸೂಪರಿಂಟೆಂಡೆಂಟ್ ಆ ಹುಡುಗನಿಗೆ ನೋಡಿ ಒಂದು ಮಾತು ಹೇಳ್ತಾರೆ, ಮಗನೇ, ನಿನಗೆ ಸಂಡೇ ಸ್ಕೂಲ್ ಅಗತ್ಯವಿಲ್ಲ, ನಿನಗೆ ದೇವರು ಅಗತ್ಯವಿಲ್ಲ, ನೀನು ನಿನ್ನ ಇಷ್ಟ ಮಾಡ್ಬೇಕಂತ ಇದ್ದಿ, ನಿನ್ನ ಇಷ್ಟ ಬಂದಾಗ ಬರ್ಬೇಕಂದ್ಕೊಳ್ತಾ ಇದ್ದಿ, ಇಷ್ಟ ಬಂದಾಗ ಹೋಗ್ಬೇಕಂದ್ಕೊಳ್ತಾ ಇದ್ದಿ, ನಿನ್ನ ಇಷ್ಟಾನುಸಾರ ನೀನ್ ಜೀವಿಸುವಾಗ ಸಂಡೇ ಸ್ಕೂಲ್ ಯಾಕೆ ಬೇಕು ನಿನಗೆ? ನಿನಗೆ ಕೈ ಜೋಡಿಸ್ತೇವೆ, ದಯವಿಟ್ಟು ಇನ್ಮೇಲೆ ಸಂಡೇ ಸ್ಕೂಲ್ಗೆ ಬರಬೇಡ ಎಂದು ಹೇಳಿ ಸಂಡೇ ಸ್ಕೂಲ್ನಿಂದ ಅವನನ್ನು ಹೊರಗೆ ತಳ್ಳಿ ಹಾಕಿದ್ರಂತೆ. ಸಂಡೇ ಸ್ಕೂಲ್ನಿಂದ ಹೊರಗೆ ಹೋದ ಪಾದಗಳು ಎಲ್ಲೆಲ್ಲಿ ತಿರುಗಾಡಿದವೋ, ಎಲ್ಲೆಲ್ಲಿಗೆ ಹೋಗಿ ಎಂತೆಂತಹ ಘೋರ ಕಾರ್ಯಗಳು ಮಾಡಿದವೆಂದು.
ಎಷ್ಟು ಅತ್ಯಾಚಾರ ಮಾಡಿದವೆಂದು, ಕಳ್ಳತನ ಮಾಡಿದವೆಂದು, ಕೊಲೆ ಮಾಡಿ ಎಷ್ಟು ಜನರ ಪ್ರಾಣ ತೆಗೆದಿವೆ ಎಂದು. ಆ ಪಾದಗಳೇ ಆ ದಿನ ನ್ಯೂಸ್ ಪೇಪರ್ನಲ್ಲಿ ಅನೇಕ ಜನರ ಕಣ್ಮುಂದೆ ಕಾಣಿಸ್ತಾ ಇದ್ವು. ಜಾನ್ ಡಿಲಿನ್ ಜಾನ್ ಯಾರು ಗೊತ್ತಾ? ಒಮ್ಮೆ ಆತ್ಮೀಕರಿಗೆ ಹುಟ್ಟಿದಂತಹ ಮಗನಾಗಿದ್ದ, ಒಂದು ಕಾಲದಲ್ಲಿ ಸಭೆಗೆ ಹೋದಂತವನಾಗಿದ್ದ. ಆ ರೀತಿ ಸಭೆಗೆ ಹೋದಾಗ ಅಲ್ಲಿ ಬೋಧಿಸಿದಂತಹ ವಾಕ್ಯವನ್ನು ಕೇಳಿ ವಿಶ್ವಾಸವಿಟ್ಟು ವಿಧೇಯತೆ ತೋರಿಸಿದ್ದೇ ಆದರೆ ಅವನ ಜೀವಿತ ವಿಜಯಕರವಾಗಿರ್ತಾ ಇತ್ತು. ಸಹೋದರರೇ, ಸಹೋದರಿಯರೇ, ಈ ದೀನ ಸೇವಕನು ಎಷ್ಟೋ ಪ್ರಯಾಸಪಟ್ಟು ನಿಮಗರ್ಥ ಆಗುವ ವಿಧಾನದಲ್ಲಿ, ಅರ್ಥ ಆಗುವ ಭಾಷೆಯಲ್ಲಿ ಅನೇಕ ಉಪಮಾನಗಳೊಂದಿಗೆ ಈ ಸಂದೇಶ ಯಾಕೆ ಕೊಡುತ್ತೇನೆ ಗೊತ್ತಾ? ಈ ಸಂದೇಶ ನಿಮ್ಮ ಜೀವಿತದಲ್ಲಿ ಮಾರ್ಪಡುವಿಕೆ ತರುತ್ತೆ ಎಂದು, ಈ ಸಂದೇಶವನ್ನು ನೀವು ಶ್ರದ್ಧೆಯಿಂದ ಕೇಳ್ತೀರೆಂದು, ಈ ಸಂದೇಶ ಕೇಳಿ ದೇವರಲ್ಲಿ ವಿಶ್ವಾಸ ಬಿಡ್ತೀರೆಂದು, ವಿಶ್ವಾಸ ಬಿಡುವುದು ಮಾತ್ರವಲ್ಲ ವಿಧೇಯತೆ ತೋರಿಸುತ್ತೀರಿ ಎಂದು, ಆ ನಂತರ ವಿಜಯಕರ ಜೀವಿತ ಜೀವಿಸುತ್ತೀರೆಂದು. ಅದೇ ನನ್ನ ಆಸೆ. ಆದರೆ ನೀವು ತೋರುವಿಕೆಗೆ ಮಾತ್ರ ಕೇಳಿ, ಆ ನಂತರ ನೀವು ನಿಮ್ಮ ಇಷ್ಟಾನುಸಾರವಾಗಿ ಜೀವಿಸುತ್ತಿರುವುದಾದರೆ ನಿಮ್ಮ ಭವಿಷ್ಯ ಅಪಾಯಕರವಾಗಿ ಮಾರ್ಪಡಲಿಕ್ಕಿದೆ. ಜಾನ್ ಡಿಲಿನ್ ಜಾನ್, ಸಹೋದರ ಸಹೋದರಿಯರೇ, ಅವನು ಕೊಲ್ಲಲ್ಪಟ್ಟ ನಂತರ ಕೆಳಗಡೆ ಒಂದು ಹೇಳಿಕೆ ಬರೆದಿದ್ರು. ಏನೆಂದು ಗೊತ್ತಾ? ಈ ಪಾದಗಳನ್ನು ಚಿರುಪ್ರಾಯದಲ್ಲಿಯೇ ಯಾರಾದ್ರೂ ಒಳ್ಳೆ ದಾರಿಯಲ್ಲಿ ನಡೆಸಿದ್ದೇ ಆದ್ರೆ ಈ ಪಾದಗಳು ಇಂತಹ ಪಾಪಿಷ್ಟ ಕೆಲಸ ಮಾಡುವುದಕ್ಕಾಗಿ ಓಡಾಡುತ್ತಾ ಇಲ್ಲ ಎಂಬುದಾಗಿ ಬರೆದಿದ್ರು. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ಪಾಪಿಷ್ಟ ಕೆಲಸಗಳನ್ನು ಮಾಡುವುದಕ್ಕಾಗಿ ತವಕಿಸುವಂತಹ ಪಾದಗಳುಳ್ಳವರಿದ್ದೀರಾ? ಜಾಗ್ರತೆ! ನೀವು ಯಾವ ಪಾದಗಳನ್ನು ಕಂಡ ಕಡೆಯಲ್ಲೆಲ್ಲ ಸುತ್ತಾಡಿಸುತ್ತಾ ಇದ್ದೀರೋ ಅದೇ ಜೀವಿತ ಒಂದು ವೇಳೆ ನೀವು ಮುಂದೆ ಸಾಗುವುದಾದ್ರೆ ಒಂದು ದಿನ ಬರ್ಲಿಕ್ಕಿದೆ, ನಿಮ್ಮ ಜೀವಿತವು ಶಾಪವಾಗಿ ಮಾರ್ಪಡುತ್ತೆ. ಈಗಾಗಲೇ ಕೆಲವೊಂದು ಜನ ತಂಗಿಯಂದಿರು ಹೋಗಕೂಡದ ಸ್ಥಳಕ್ಕೆ ಹೋಗಿದ್ದಾರೆ, ತಮ್ಮಂದಿರು ಹೋಗಕೂಡದ ಸ್ಥಳಕ್ಕೆ ಹೋಗಿದ್ದಾರೆ. ಫಲಿತವಾಗಿ ವಿದ್ಯಾಭ್ಯಾಸ ಹಾಳು ಮಾಡಿಕೊಂಡಿದ್ದಾರೆ, ಫಲಿತವಾಗಿ ಆರೋಗ್ಯ ಹಾಳು ಮಾಡಿಕೊಂಡಿದ್ದಾರೆ, ಫಲಿತವಾಗಿ ಉದ್ಯೋಗವಿಲ್ಲದೆ ಜೀವಿಸ್ತಿದ್ದಾರೆ, ಫಲಿತವಾಗಿ ಕ್ಯಾರೆಕ್ಟರ್ ಹಾಳು ಮಾಡಿಕೊಂಡಿದ್ದಾರೆ, ಫಲಿತವಾಗಿ ಈ ದಿನ ಜೀವನದಲ್ಲಿ ಎಲ್ಲಾ ವಿಷಯಗಳಲ್ಲಿ ಹಾಳಾಗಿ ವಿರಕ್ತಿಯುಳ್ಳವರಾಗಿ ಜೀವಿಸ್ತಿದ್ದಾರೆ. ಕಾರಣ ಗೊತ್ತಾ? ನಿಮ್ಮ ಪಾದ ಕಂಡ ಕಡೆಯಲ್ಲೆಲ್ಲ ತಿರುಗಾಡಿವೆ, ಕಂಡವನೊಂದಿಗೆಲ್ಲ ತಿರುಗಾಡಿವೆ. ಫಲಿತವಾಗಿ ಈ ದಿನ ನಿಮ್ಮ ಜೀವಿತ ದಿಕ್ಕಿಲ್ಲದಂತದಾಗಿದೆ. ಆದಾಗಿಯೂ ದೇವರು ಈ ದಿನ ನಿಮ್ಮೊಂದಿಗೆ ಮಾತಾಡ್ತಿದ್ದಾರೆ. ಏನೆಂದು ಗೊತ್ತಾ? ನೀವು ಎಷ್ಟೇ ಹಾಳಾದ್ರೂ ಕೂಡ, ಎಷ್ಟೇ ಕೆಟ್ಟು ಹೋದ್ರೂ ಕೂಡ ನಿಮ್ಮ ಜೀವಿತ ನನ್ನ ಕೈಯಲ್ಲಿಡುವುದಾದರೆ ನಿಮ್ಮ ಬದುಕನ್ನು ಭದ್ರಗೊಳಿಸುತ್ತೇನೆ, ನಿಮ್ಮ ಭವಿಷ್ಯ ಬಂಗಾರದ ಭವಿಷ್ಯವನ್ನಾಗಿ ಮಾರ್ಪಡಿಸುತ್ತೇನೆ ಎಂದು ದೇವರು ಮಾತು ಕೊಡ್ತಿದ್ದಾರೆ. ಪವಿತ್ರವಾದ ತುಟಿಗಳು, ಪವಿತ್ರವಾದ ಪಾದಗಳು, ಪವಿತ್ರವಾದ ಕಣ್ಣುಗಳು. ಸಾಧ್ಯ ಅಂತೀರಾ ಈ ದಿನಗಳಲ್ಲಿ? ಸೆಲ್ ಫೋನ್ ಕೈಯಲ್ಲಿ ಬಂದ ನಂತರ ಪವಿತ್ರತೆ ಸಾಧ್ಯ ಆಗ್ತಿದೆ ಅಂತೀರಾ? ದಯವಿಟ್ಟು ಗಮನಿಸಿರಿ. ನಿಮ್ಮ ಕಣ್ಣು ಪವಿತ್ರವಾಗಿರುವುದಾದ್ರೆ ನಿಮ್ಮ ದೇಹವೆಲ್ಲ ಪವಿತ್ರವಾಗಿರುತ್ತೆ. ಬೈಬಲ್ ಹೇಳುತ್ತದೆ, ನಿಮ್ಮ ದೇಹಕ್ಕೆ ನಿಮ್ಮ ಕಣ್ಣು ದೀಪವಾಗಿರುವುದರಿಂದ, ನಿಮ್ಮ ದೇಹಕ್ಕೆ ನಿಮ್ಮ ಕಣ್ಣು ದೀಪವಾಗಿರುವುದರಿಂದ, ನಿಮ್ಮ ಕಣ್ಣು ನೆಟ್ಟಗಿರುವುದಾದರೆ ನಿಮ್ಮ ದೇಹವೆಲ್ಲ ಪವಿತ್ರವಾಗಿರುತ್ತೆ. ಈ ದಿನ ಹತ್ತು ವರ್ಷ ವಯಸ್ಸುಳ್ಳ ಹುಡುಗ ಅತ್ಯಾಚಾರ ಮಾಡ್ತಿದ್ದಾನೆ. ಎಂಟು ವರ್ಷ ವಯಸ್ಸುಳ್ಳ ಹುಡುಗ ಮಾನಭಂಗ ಮಾಡ್ತಿದ್ದಾನೆ. ಎಂದಾದರೂ ಇದನ್ನು ನಾವು ಕೇಳಿದೇವಾ? ಏಳು ವರ್ಷ, ಎಂಟು ವರ್ಷ, ಒಂಬತ್ತು ವರ್ಷ, ಹತ್ತು ವರ್ಷದ ಹುಡುಗರು ಮಾನಭಂಗ ಮಾಡೋದೇನು, ಅತ್ಯಾಚಾರ ಮಾಡೋದೇನು? ಯಾಕೆ ಹೀಗೆ ಜರುಗುತ್ತಿದೆ? ಎಂಟು ವರ್ಷ ವಯಸ್ಸುಳ್ಳ ಹುಡುಗ ಆರು ವರ್ಷ ವಯಸ್ಸುಳ್ಳ ಹುಡುಗಿಯನ್ನು ಕೆಡಿಸಿದ್ದಾನೆ ಎನ್ನುವುದಕ್ಕಾಗಿ ಅರೆಸ್ಟ್ ಮಾಡ್ತಾರೆ. ಎಂಟು ವರ್ಷದ ವಯಸ್ಸಲ್ಲಿ ಆ ಹುಡುಗ ಒಂದು ಹುಡುಗಿಗೆ ರೇಪ್ ಮಾಡಿದಾನಂತೆ ಪ್ರಿಯರೇ. ಅದಕ್ಕಾಗಿ ಪೊಲೀಸ್ ಸ್ಟೇಷನ್ಗೆ ಕರೆದೊಯ್ದು ಅವನಿಗೆ ಕೇಳ್ತಿದಾರಂತೆ, ಎಲ್ಲಿಂದ ಬಂತು ಈ ಬುದ್ಧಿ, ಹೇಗೆ ಬಂತು ನಿನಗೆ ಈ ಬುದ್ಧಿ ಅಂದಾಗ ಆ ಹುಡುಗ ಹೇಳ್ತಾನೆ, ನನ್ನ ಡ್ಯಾಡಿ ಸೆಲ್ ಫೋನ್ ನಲ್ಲಿ ನಾನು ಆ ಹೊಲಸು ವಿಡಿಯೋ ನೋಡ್ತಾ ಇದ್ದೆ. ಆ ಹೊಲಸು ವಿಡಿಯೋ ನೋಡಿದ್ದರಿಂದ ಏನೆಲ್ಲ ನಾನು ನೋಡಿದ್ದೇನೋ ಅದನ್ನೇ ಮಾಡಬೇಕೆಂಬ ತವಕ ನನ್ನೊಳಗುಂಟಾಯ್ತು. ಅದಕ್ಕಾಗಿಯೇ ಈ ಪಾಪಿಷ್ಟ ಕೆಲಸಕ್ಕೆ ಕೈ ಹಾಕಿದೆ ಅಂದ. ನೋಡಿ, ಎಂಟು ವರ್ಷ ವಯಸ್ಸುಳ್ಳ ಹುಡುಗ ಆರು ವರ್ಷ ವಯಸ್ಸುಳ್ಳ ಹುಡುಗಿಯ ಮಾನಭಂಗ ಮಾಡುವ ಪ್ರಯತ್ನ ಮಾಡ್ತಾನೆ. ಏನಿದು, ಯಾಕೆ ಹೀಗೆ ಜರುಗುತ್ತಿದೆ? ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳಿ, ಗಮನ ಕೊಟ್ಟು ಕೇಳಿ. ನಿಮ್ಮ ಕೈಯಲ್ಲಿ ಸೆಲ್ ಫೋನ್ ಇದೆ, ಅದು ಇನ್ಫಾರ್ಮೇಶನ್ಗೋಸ್ಕರ ಅಷ್ಟೇ ಹೊರತು ನಿಮ್ಮ ಜೀವಿತ ಹೊಲಸು ಬದುಕಾಗಿ ಮಾರ್ಪಡಿಸುವುದಕ್ಕಾಗಲ್ಲ. ಆದರೆ ಈ ದಿನ ಒಮ್ಮೆ ಪರಿಶೀಲಿಸಿ ನೋಡಿಕೊಂಡರೆ ನಿಮ್ಮ ಸೆಲ್ ಫೋನ್ ಅನ್ನು ನೀವು ಎದಕ್ಕಾಗಿ ಬಳಸುತ್ತಾ ಇದ್ದೀರಿ? ಪವಿತ್ರವಾದ ದೇವರ ವಾಕ್ಯ ಓದುವುದಕ್ಕಾಗಿಯೋ, ಸಂದೇಶ ಕೇಳುವುದಕ್ಕಾಗಿಯೋ, ಇಲ್ಲವೇ ಸಂದೇಶ ಬೇರೆಯವರಿಗೆ ಶೇರ್ ಮಾಡುವುದಕ್ಕಾಗಿಯೋ, ಇಲ್ಲವೇ ಯಾರೂ ಇಲ್ಲದ ಸಮಯದಲ್ಲಿ, ಯಾರು ನೋಡದ ಸಮಯದಲ್ಲಿ ಹೊಲಸು ಸಿನಿಮಾ ನೋಡುವುದಕ್ಕಾಗಿಯೋ, ಎದಕ್ಕಾಗಿ ಸೆಲ್ ಫೋನ್ ಬಳಸುತ್ತಾ ಇದ್ದೀರಿ? ಕೇಳಿರಿ, ನೀವು ಏನನ್ನು ನೋಡುತ್ತೀರೋ ಅದರ ಕುರಿತೇ ಆಲೋಚಿಸ್ತೀರಿ. ಯಾವುದರ ಕುರಿತು ಆಲೋಚಿಸುತ್ತೀರೋ ಅದನ್ನೇ ಮಾಡಬೇಕೆಂದು ತವಕಿಸುತ್ತೀರಿ. ಯಾವುದನ್ನು ನೀವು ಮಾಡುವ ಪ್ರಯತ್ನ ಮಾಡುತ್ತೀರೋ ಅದರ ಅಭ್ಯಾಸಕ್ಕೆ ಒಳಗಾಗ್ತೀರಿ. ಯಾವುದರ ಅಭ್ಯಾಸಕ್ಕೆ ಒಳಗಾಗ್ತೀರೋ ಅದರ ಬಂಧನಕ್ಕೊಳಗಾಗ್ತೀರಿ. ಯಾವ ಬಂಧನಕ್ಕೆ ನೀವು ಒಳಗಾಗ್ತೀರೋ ಅದೇ ಅದೇ ನಿಮ್ಮನ್ನು ಪಾತಾಳಕ್ಕೆ ಕೊಂಡೊಯ್ಯುತ್ತೆ. ಈ ದಿನ ಈ ವಾಕ್ಯ ಕೇಳುವ ಅನೇಕರಿಗೆ ಬೇಕಾದ ದೊಡ್ಡ ಜಯ ಯಾವ್ದು ಗೊತ್ತಾ? ಹೊಲಸು ಸಿನಿಮಾಗಳ ಮೇಲೆ ಜಯ, ಅಪವಿತ್ರವಾಗಿರುವಂತಹ ಕಣ್ಣುಗಳ ಮೇಲೆ ಜಯ. ವ್ಯಭಿಚಾರ ಮಾಡಬಾರದೆಂದು ಹೇಳಿದೆ ಎಂದು ಕೇಳಿದ್ದೀರಲ್ಲವೇ? ಆದರೆ ಒಬ್ಬ ಸ್ತ್ರೀಯನ್ನು ಮೋಹದಿಂದ ನೋಡುವ ಪ್ರತಿಯೊಬ್ಬನು ಆಕೆಯೊಂದಿಗೆ ವ್ಯಭಿಚಾರವನ್ನು ಮಾಡಿದ ಹಾಗೆ ಎಂದು ವಾಕ್ಯ ಹೇಳುತ್ತೆ. ಈ ದಿನ ಅನೇಕ ಜನರ ಕಣ್ಣು ಕಾಮದಿಂದ ತುಂಬಿಕೊಂಡಿವೆ. ಪವಿತ್ರವಾದದನ್ನು ನೋಡಲು ಸಾಧ್ಯವಾಗ್ತಿಲ್ಲ. ಯಾಕೆಂದರೆ ಅವರ ಹೃದಯವು ಕಾಮದಿಂದ ತುಂಬಿಕೊಂಡಿದೆ. ಪಾದಗಳು ತಮ್ಮ ಕೋರಿಕೆ ತೀರಿಸಿಕೊಳ್ಳುವುದಕ್ಕಾಗಿ ತವಕಿಸುತ್ತಿವೆ. ನಾಲಿಗೆ ಸರಸೋಕ್ತಿಗಳಿಂದ ಅವರು ನುಡಿದಿದ್ದನ್ನು ನಡೆಸುವ ಪ್ರಯತ್ನ ಮಾಡುತ್ತಾರೆ. ಕೊನೆಗೆ ಅಂಥವರಿಗೆ ಸಿಗೋದೇನು? ನರಕವೇ. ಅಗ್ನಿ ಆರದಂತಹ, ಹುಳಗಳು ಸಾಯದಂತಹ ಭಯಂಕರವಾದ ಸ್ಥಳ. ಈ ದಿನ ದೇವರು ನಿಮ್ಮನ್ನು ಎಚ್ಚರಿಸುತ್ತಿದ್ದಾರೆ. ನಿಮ್ಮ ಪಾದಗಳು ಸರಿಯಾಗಿಲ್ಲ, ನಿಮ್ಮ ಹೃದಯ ಸರಿಯಾಗಿಲ್ಲ, ನಿಮ್ಮ ತುಟಿಗಳು ಸರಿಯಾಗಿಲ್ಲ, ನಿಮ್ಮ ಕಣ್ಣುಗಳು ಸರಿಯಾಗಿಲ್ಲ. ಇಷ್ಟ ಬಂದಂತೆ ಜೀವಿಸ್ತಾ ಇದ್ದೀರಿ. ನಾಶನ ಬರ್ಲಿಕ್ಕಿದೆ.
ತೀರದ ನಷ್ಟ ನಿಮ್ಮ ಜೀವಿತದಲ್ಲಿ ಎದುರುಗೊಳ್ಳಲಿಕ್ಕಿದ್ದೀರಿ. ನಂತರ ಪ್ರಾಯಶ್ಚಿತ್ತ ಪಡುವುದಕ್ಕಿಂತ ಈ ಎಚ್ಚರಿಕೆಯನ್ನು ಅಂಗೀಕರಿಸಿ ಹೃದಯಪೂರ್ವಕವಾಗಿ ಕರ್ತನಿಗೆ ಪ್ರಾರ್ಥಿಸುವೀರಾ? ಬನ್ನಿರಿ, ಒಟ್ಟಿಗೆ ಪ್ರಾರ್ಥಿಸೋಣ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಶ್ರೇಷ್ಠವಾದ ಸಂದೇಶದಿಂದ ನಮ್ಮ ಜೀವಿತವನ್ನು ಎಚ್ಚರಿಸಿದ್ದಕ್ಕಾಗಿ ವಂದನೆಗಳು. ಈ ದಿನ ಮೊದಲುಗೊಂಡು ದೇವರೇ, ಈ ಹೃದಯದಲ್ಲಿ ನಿನ್ನ ಹೊರತು ಬೇರೆ ಯಾರೂ ಇರಬಾರದು. ನಮ್ಮ ಪಾದಗಳು ದೇವರೇ ಕಂಡ ಕಡೆಯಲ್ಲೆಲ್ಲ ತಿರುಗುವ ಪಾದಗಳಾಗಿ, ಕಂಡವರೊಂದಿಗೆಲ್ಲ ಹೋಗುವಂತಹ ಪಾದಗಳಾಗಿ ನಮ್ಮ ಪಾದಗಳಿರಬಾರದು ದೇವರೇ. ನಿಮ್ಮನ್ನೇ ಹಿಂಬಾಲಿಸುವ ಪಾದಗಳನ್ನಾಗಿ, ನಿಮ್ಮ ಹೆಜ್ಜೆಯ ಜಾಡಿಯಲ್ಲಿಡುವ ಪಾದಗಳು ನಮ್ಮ ಪಾದಗಳಾಗಬೇಕು. ನಮ್ಮ ತುಟಿಗಳು ದೇವರೇ, ನಮ್ಮ ನಾಲಿಗೆ ಅನಾವಶ್ಯಕವಾದ ಆರ್ಗ್ಯುಮೆಂಟ್ಸ್, ಅನಾವಶ್ಯಕವಾದ ವಿವಾದಗಳು, ಅನಾವಶ್ಯಕವಾದ ಜಗಳಗಳು, ಕಿರ್ಚೋದು, ಕೂಗಾಡೋದು, ಸುಳ್ಳುಗಳು, ಕುಚೋದ್ಯ ಮಾತುಗಳು, ಸರಸೋಕ್ತಿಯ ಮಾತುಗಳು ನಮ್ಮ ಬಾಯಿಂದ ಬರಬಾರದು ದೇವರೇ. ನಮ್ಮ ನಾಲಿಗೆ ಸರಿಯಾಗಿರುವುದಾದ್ರೆ ನಮ್ಮ ಜೀವಿತ ಸರಿಯಾಗಿರುತ್ತೆ. ನಮ್ಮ ನಾಲಿಗೆ ಸರಿಯಾಗಿರುವುದಾದ್ರೆ ನಮ್ಮ ಮನೆ ಸರಿಯಾಗಿರುತ್ತೆ. ನಮ್ಮ ನಾಲಿಗೆ ಸರಿಯಾಗಿದ್ರೆ ಉದ್ಯೋಗದಲ್ಲಿ ನಾವು ಒಳ್ಳೆ ಹೆಸರು ಸಂಪಾದಿಸ್ತೇವೆ. ಒಳ್ಳೆ ನಾಲಿಗೆ ದಯಪಾಲಿಸಿರಿ ದೇವರೇ. ನಮ್ಮ ಕಣ್ಣು ನಿಮಗೆ ಗೊತ್ತು ದೇವರೇ ಎಷ್ಟು ಅಪವಿತ್ರವಾಗಿವೆ ಎಂದು, ಅಪವಿತ್ರತೆಯನ್ನು ಎಷ್ಟು ಆಶಿಸುತ್ತಿವೆ ಎಂದು ನಿಮಗೆ ಗೊತ್ತು. ಅಪವಿತ್ರವಾದ ನಮ್ಮ ಕಣ್ಣುಗಳನ್ನು ಪವಿತ್ರಗೊಳಿಸಿರಿ ದೇವರೇ. ಕಾಮದಿಂದಲೂ ಕಾಮ ಕೋರಿಕೆಗಳಿಂದಲೂ ತುಂಬಿಕೊಂಡಿರುವ ನಮ್ಮ ಕಣ್ಣುಗಳನ್ನು ನಿಮ್ಮ ರಕ್ತದಲ್ಲಿ ತೊಳೆದು ಸಂಪೂರ್ಣವಾಗಿ ಶುದ್ಧೀಕರಿಸಿ ಪವಿತ್ರವಾದ ಕಣ್ಣುಗಳನ್ನು, ಪವಿತ್ರವಾದ ಪಾದಗಳನ್ನು, ಪವಿತ್ರವಾದ ತುಟಿಗಳನ್ನು, ಪವಿತ್ರವಾದ ಹೃದಯವನ್ನು ನಮಗೆ ದಯಪಾಲಿಸಿರಿ. ನಿಮ್ಮ ಹಾಗೆಯೇ ನಿಮ್ಮ ಮಕ್ಕಳಾಗಿಯೇ ನಾವು ಜೀವಿಸುವ ಹಾಗೆ ಸಹಾಯ ಮಾಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.